ವೀಕ್ಷಕರೇ ನಮಸ್ಕಾರ. kanasu ಒಂದು ಆಲೋಚನೆ. ನಾವು ಎಚ್ಚರದ ಸ್ಥಿತಿಯಲ್ಲಿ ನೋಡುವ, ಕೇಳುವ, ಅನುಭವಿಸುವ, ಬಯಸುವ ಇವೆಲ್ಲವೂ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತವೆ. ನಾವು ನಿದ್ರೆಗೆ ಹೋದಾಗ ಮತ್ತು ಗಾಢವಾದ ನಿದ್ರೆಗೆ ಹೋಗದೇ ಇರುವಾಗ, ಅಂದರೆ ಎಚ್ಚರದ ಸ್ಥಿತಿ ಮತ್ತು ಆಳವಾದ ನಿದ್ರೆಯ ನಡುವಿನ ಸ್ಥಿತಿಯು ಕನಸಿನ ಸ್ಥಿತಿಯಾಗಿದೆ. ಈ ಸ್ಥಿತಿಯಲ್ಲಿ ಎಚ್ಚರಗೊಳ್ಳುವ ಜೀವನದ ಅನುಭವದ ವಸ್ತುಗಳು ಗೋಚರಿಸುವಿಕೆಯ ರೂಪದಲ್ಲಿ ಕಾಣಿಸಿಕೊಳ್ಳುತ್ತವೆ. ಇದನ್ನು kanasu ಎಂದು ಕರೆಯಲಾಗುತ್ತದೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಕನಸಿನಲ್ಲಿ ಗುರುವನ್ನು ಕಂಡರೆ ಇದರ ಅರ್ಥವೇನು ಎಂಬುದನ್ನು ಈ ಒಂದು ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಕನಸಿನಲ್ಲಿ ಒಬ್ಬರ ಗುರುವನ್ನು ನೋಡುವುದು. ಈ ಕನಸಿನಲ್ಲಿ ಒಬ್ಬರ ಗುರುವನ್ನು ನೋಡುವುದು ತುಂಬಾ ಒಳ್ಳೆಯ ಮತ್ತು ಮಂಗಳಕರ kanasu ಎಂದು ಪರಿಗಣಿಸಲಾಗುತ್ತದೆ. ಇದು ಜೀವನದಲ್ಲಿ ಶೀಘ್ರದಲ್ಲೇ ಸಂಭವಿಸುವ ಅನೇಕ ಅಮೂಲ್ಯವಾದ ಬದಲಾವಣೆಗಳನ್ನು ಸೂಚಿಸುತ್ತದೆ. ಹಾಗೂ ಅದೇ ಸಮಯದಲ್ಲಿ ನೀವು ಕೆಲವು ವಿಶೇಷ ಕಾರ್ಯಗಳನ್ನು ಪೂರ್ಣಗೊಳಿಸುತ್ತೀರಿ ಎಂದು ಸೂಚಿಸುತ್ತದೆ. ಮುಂಬರುವ ಭವಿಷ್ಯದಲ್ಲಿ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯಲಿದ್ದೀರಿ ಮತ್ತು ತೊಂದರೆಗಳನ್ನು ತೊಡೆದು ಹಾಕಲು ವಿದ್ಯಾರ್ಥಿಯು ಈ ಕನಸನ್ನು ಕಂಡಿದ್ದರೆ ಅವನು ಜ್ಞಾನವನ್ನು ಪಡೆಯುತ್ತಾನೆ ಹಾಗೂ ಪರೀಕ್ಷೆಯಲ್ಲಿ ಯಶಸ್ವಿಯಾಗುತ್ತಾನೆ. ಕನಸಿನಲ್ಲಿ ಗುರುವಿನ ಕೈಯಲ್ಲಿ ಹೂಗಳನ್ನು ನೋಡುವುದು. ಕನಸಿನ ಗ್ರಂಥಗಳ ಪ್ರಕಾರ ಒಬ್ಬ ವ್ಯಕ್ತಿಯು ಕನಸಿನಲ್ಲಿ ಗುರುವಿನ ಕೈಯಲ್ಲಿ ಹೂಗಳನ್ನು ಕಂಡಿದ್ದರೆ ಈ ಕನಸನ್ನು ತುಂಬಾ ಒಳ್ಳೆಯ kanasu ಎಂದು ಪರಿಗಣಿಸಲಾಗುತ್ತದೆ. ಈ kanasu ನಿಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಗಳನ್ನು ದೂರವಾಗಿರಿಸುತ್ತದೆ ಹಾಗೂ ಸಂತೋಷವೂ ಬರುತ್ತದೆ ಎಂದು ಸೂಚಿಸುತ್ತದೆ. ಹಾಗೆಯೇ ನಿಮ್ಮ ಕನಸಿನಲ್ಲಿ ನೀವು ನಿಮ್ಮ ಗುರುಗಳ ಪಾದವನ್ನು ಸ್ಪರ್ಶಿಸುವುದನ್ನು ನೋಡುವುದು. ಯಾರಾದರೂ ತಮ್ಮ ಗುರುವಿನ ಪಾದಗಳನ್ನು ಸ್ಪರ್ಶಿಸುವುದನ್ನು ಅಥವಾ ಅವರ ಗುರುಗಳಿಂದ ಆಶೀರ್ವಾದವನ್ನು ತೆಗೆದುಕೊಳ್ಳುವುದನ್ನು ಕಂಡರೆ ಈ kanasu ದೊಡ್ಡ ಆಸೆಯ ನೆರವೇರಿಕೆಯನ್ನು ಸೂಚಿಸುತ್ತದೆ ಹಾಗೂ ನೀವು ಬಯಸಿದ ಫಲಿತಾಂಶಗಳನ್ನು ನೀವು ಪಡೆಯಲಿದ್ದೀರಿ. ಆದರೆ ಕೇವಲ ಸ್ವಲ್ಪ ಪ್ರಯತ್ನದಿಂದ ಇದು ಸಾಧ್ಯವಾಗುತ್ತದೆ. ನಿಮ್ಮ ಶಿಕ್ಷಕರು ನಿಮ್ಮ ಕನಸಿನಲ್ಲಿ ಏನನ್ನಾದರೂ ಹೇಳುವುದನ್ನು ನೋಡಿದರೆ, ಗುರುದೇವನು ತನ್ನ ಕನಸಿನಲ್ಲಿ ಏನನ್ನಾದರೂ ಹೇಳುವುದನ್ನು ಯಾರಾದರೂ ನೋಡಿದ್ದರೆ ಈ kanasu ಶೀಘ್ರದಲ್ಲೇ ನೀವು ಬಹಳ ಸಮಯದಿಂದ ಕಾಯುತ್ತಿದ್ದ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯಲಿದ್ದೀರಿ ಎಂದು ಸೂಚಿಸುತ್ತದೆ. ನಿಮ್ಮ ಕನಸಿನಲ್ಲಿ ನಿಮ್ಮ ಶಿಕ್ಷಕರು ಕೋಪಗೊಳ್ಳುವುದನ್ನು ನೋಡಿದರೆ ಏನಾಗುತ್ತದೆ? ಕನಸಿನಲ್ಲಿ ಗುರುವು ಏನಾದರೂ ಕೋಪಗೊಳ್ಳುವುದನ್ನು ಅಥವಾ ಅಸಮಾಧಾನಗೊಳ್ಳುವುದನ್ನು ಯಾರಾದರೂ ನೋಡಿದ್ದರೆ ಈ kanasu ನೀವು ಬಹುಶಃ ಜೀವನದಲ್ಲಿ ತಪ್ಪು ಮಾರ್ಗವನ್ನು ಆರಿಸಿಕೊಂಡಿದ್ದೀರಿ ಎಂದು ಸೂಚಿಸುತ್ತದೆ. ಹಾಗೂ ನೀವು ಮತ್ತೊಮ್ಮೆ ಯೋಚಿಸಬೇಕು, ಅರ್ಥ ಮಾಡಿಕೊಳ್ಳಬೇಕು. ಆಗ ಮಾತ್ರ ನೀವು ಯಾವುದೇ ರೀತಿಯ ತೊಂದರೆಯಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಒಬ್ಬ ಶಿಕ್ಷಕರೊಂದಿಗೆ ಕನಸಿನಲ್ಲಿ ಪ್ರಯಾಣಿಸುವುದು. ನೀವು ನಿಮ್ಮ ಗುರುಗಳ ಜೊತೆ ಪ್ರಯಾಣಿಸುತ್ತಿರುವಂತಹ kanasu ಕಂಡಿದ್ದರೆ ಈ ಕನಸು ನಿಮಗೆ ಮಂಗಳಕರವಾಗಿದೆ. ಇದರರ್ಥ ನಿಮ್ಮ ಜೀವನದಲ್ಲಿ ಬಹಳಷ್ಟು ಸಂತೋಷಗಳು ಬರಲಿವೆ ಮತ್ತು ನೀವು ಎಲ್ಲೋ ಹೊರಗೆ ಹೋಗುವ ಅವಕಾಶವನ್ನು ಪಡೆಯುತ್ತೀರಿ. ನಿಮ್ಮ ಕುಟುಂಬದೊಂದಿಗೆ ನೀವು ಬೇಗನೆ ಮದುವೆಯಾದರೆ ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧವು ಹೆಚ್ಚು ಬಲಗೊಳ್ಳುವ ಸಾಧ್ಯತೆ ಇದೆ. ನಿಮ್ಮ ಕನಸಿನಲ್ಲಿ ನಿಮ್ಮ ಶಿಕ್ಷಕರಿಂದ ಏನನ್ನಾದರೂ ತೆಗೆದುಕೊಳ್ಳುವುದನ್ನು ನೀವು ನೋಡಿದರೆ, ನಿಮ್ಮ ಕನಸಿನಲ್ಲಿ ನಿಮ್ಮ ಗುರುಗಳಿಂದ ಪ್ರಸಾದವಾಗಿ ಏನನ್ನಾದರೂ ತೆಗೆದುಕೊಳ್ಳುವುದನ್ನು ನೀವು ನೋಡಿದರೆ, ಈ ಕನಸನ್ನು ಸಹ ತುಂಬಾ ಒಳ್ಳೆಯದು ಮತ್ತು ಜೀವನದಲ್ಲಿ ಕೆಲವು ವಿಶೇಷ ಬಯಕೆಯ ನೆರವೇರಿಕೆಯನ್ನು ಸೂಚಿಸುತ್ತದೆ. ಕನಸಿನಲ್ಲಿ ನಿಮ್ಮ ಶಿಕ್ಷಕರು ಅಸಮಾಧಾನ ಅಥವಾ ಅನಾರೋಗ್ಯವನ್ನು ನೋಡುವುದು. ಕನಸಿನಲ್ಲಿ ಯಾರಾದರೂ ಅವನ ಶಿಕ್ಷಕರು ಅಸಮಾಧಾನಗೊಂಡಿದ್ದರೆ ಅಥವಾ ದೌರ್ಬಲ್ಯ ಅಥವಾ ಅನಾರೋಗ್ಯದ ಸ್ಥಿತಿಯಲ್ಲಿದ್ದರೆ ಈ ಕನಸು ನಿಮ್ಮ ಆರೋಗ್ಯದ ಮೇಲೆ ಹೆಚ್ಚಿನ ಕಾಳಜಿ ವಹಿಸಬೇಕೆಂದು ಸೂಚಿಸುತ್ತದೆ. ಇಲ್ಲದಿದ್ದರೆ ನೀವು ಕೆಲವು ರೀತಿಯ ಸಣ್ಣ ಸಮಸ್ಯೆಯನ್ನು ಎದುರಿಸಬಹುದು. ನಿಮ್ಮ ಕನಸಿನಲ್ಲಿ ನಿಮ್ಮ ಶಿಕ್ಷಕರು ಕಲಿಸುವುದನ್ನು ನೋಡಿದರೆ, ಧರ್ಮ ಗ್ರಂಥಗಳ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ಶಿಕ್ಷಕನನ್ನು ಕನಸಿನಲ್ಲಿ ಬೋಧಿಸುವುದನ್ನು ನೋಡಿದರೆ ಈ ಕನಸು ಮುಂಬರುವ ಪರೀಕ್ಷೆಯಲ್ಲಿ ನೀವು ಏನಾದರೂ ಒಳ್ಳೆಯದನ್ನು ಮಾಡುತ್ತೀರಿ ಎಂದು ಸೂಚಿಸುತ್ತದೆ. ಆಗ ನೀವು ಶೀಘ್ರದಲ್ಲೇ ಕೆಲಸವನ್ನು ಪಡೆಯಲಿದ್ದೀರಿ. ನಿಮ್ಮ ಕನಸಿನಲ್ಲಿ ನಿಮ್ಮ ಶಿಕ್ಷಕರು ನಿಮಗೆ ತೊಂದರೆಯಲ್ಲಿ ಸಹಾಯ ಮಾಡುವುದನ್ನು ಕಂಡರೆ, ತನ್ನ ಗುರುದೇವನು ಕನಸಿನಲ್ಲಿ ಅವನಿಗೆ ಸಹಾಯ ಮಾಡುವುದನ್ನು ಯಾರಾದರೂ ನೋಡಿದರೆ ಈ ಕನಸು ನಿಮ್ಮ ಮೇಲೆ ಬರುತ್ತಿರುವ ಬಿಕ್ಕಟ್ಟು ಅಥವಾ ಕೆಲಸದಲ್ಲಿ ತೊಂದರೆಯನ್ನು ನಿವಾರಿಸುವ ಸಂಕೇತವಾಗಿದೆ. ನೀವು ಬಯಸಿದ ಫಲಿತಾಂಶವನ್ನು ಸಾಧಿಸಲು ಸಾಧ್ಯವಾಗುತ್ತೆ ಎಂದು ಸೂಚಿಸುತ್ತದೆ. ಯಾವುದಾದರೂ ತೊಂದರೆಯಲ್ಲಿ ಸಿಲುಕಿದ ನಂತರ ತನ್ನ ಗುರುದೇವನನ್ನು ಸ್ಮರಿಸುತ್ತಿರುವುದನ್ನು ಯಾರಾದರೂ ಕನಸಿನಲ್ಲಿ ಕಂಡರೆ ಏನಾಗುತ್ತದೆ? ಈ ಕನಸು ನಿಮ್ಮ ಗುರುದೇವನ ಆಶೀರ್ವಾದವು ನಿಮ್ಮೊಂದಿಗಿದೆ ಹಾಗೂ ನೀವು ಜೀವನದಲ್ಲಿ ಬರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ಮತ್ತು ತೊಂದರೆಗಳನ್ನು ಜಯಿಸಲು ಸಾಧ್ಯವಾಗುತ್ತದೆ ಎಂದು ಸೂಚಿಸುತ್ತದೆ. ವೀಕ್ಷಕರೇ, ಈ ಒಂದು ವಿಡಿಯೋ ನೀವು ಇಷ್ಟಪಟ್ಟಿದ್ದೀರಿ ಎಂದು ಭಾವಿಸುತ್ತೇನೆ. ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.